ರಾಘವೇಂದ್ರ ಸ್ವಾಮಿಗಳ ಪರಿಮಳ ಗ್ರಂಥ ಅದನ್ನು ವರ್ಣನೆ ಮಾಡಬೇಕು ಅಂತ ಅನ್ನಿಸಿದಾಗ ಪರಿಮಳ ಬೇರೆ ಅಲ್ಲ, ರಾಯರು ಬೇರೆ ಅಲ್ಲ. ರೂಪಮನ್ಯದಿವ ಧನ್ಯಮಾತ್ಮನ, ರಾಯರೇ ಪರಿಮಳ, ಪರಿಮಳವೇ ರಾಯರು. ಅಂತಹ ರಾಯರು ಅವರ ನಾಲಿಗೆಯಲ್ಲಿ ಅಂತಹ ಅದ್ಭುತವಾದ ಗ್ರಂಥ ಬರೆದಂತಹ ಕ್ರಮ ಅದನ್ನು ವರ್ಣನೆ ಮಾಡ್ತಾರೆ. ದೇವಲೋಕದ ಬ್ರಹ್ಮದೇವರ ಪತ್ನಿಯಾದ ಸರಸ್ವತಿ ದೇವಿಯರಿಗೆ ಒಮ್ಮೆ ನರ್ತನ ಮಾಡಬೇಕು ಅಂತ ಅನ್ನಿಸ್ತಂತೆ. ನಾಟ್ಯಕ್ಕೆ ಅಭಿಮಾನಿಯಾದ ಸರಸ್ವತಿ ಅವಳು ಕುಣಿಬೇಕಾದ್ರೆ ಕಂಡೀಷನ್ ಹಾಕಿದ್ಲು, ಜಡವಾದ ರಂಗಮಂದಿರದಲ್ಲಿ ನಾನು ಕುಣಿಯಲ್ಲ, ಚೇತನಮಯವಾದ ರಂಗಮಂದಿರ ಯಾವ್ದಾದ್ರು ಇದೆಯಾ ಅಂತ ನೋಡಿದ್ಲು. ದೇವಲೋಕದಲ್ಲಿ ಕಾಣ್ಲಿಲ್ಲ, ಭೂಲೋಕದಲ್ಲಿ ನೋಡಿದ್ರಾಗ ರಾಯರ ನಾಲಿಗೆ ಕಾಣ್ತಂತೆ. ಹಾಗಾದ್ರೆ ಈ ನಾಲಿಗೆ ಮೇಲೆ ಡ್ಯಾನ್ಸ್ ಮಾಡ್ಬೇಕು. ರಾಯರ ಖಾಲಿ ನಾಲಿಗೆ, ಶುದ್ಧ ನಾಲಿಗೆ, ಪರಿಶುದ್ಧ ನಾಲಿಗೆ, ಯಾವಾಗ್ಲೂ ಭಗವಂತನ ಸ್ಮರಣೆ ಮಾಡಿ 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 ಮೈ ಮಾತು ಮನಸ್ಸು ತ್ರಿಕರಣಗಳು ಪವಿತ್ರಗೊಂಡಂತಹ ಮೈ ಕೈ ಮಾತು ಅಂತಹ ನಾಲಿಗೆ, ಇದಕ್ಕಿಂತ ಪವಿತ್ರವಾದ ನಾಲಿಗೆಯೇ ಇಲ್ಲ. ದೇವಲೋಕದ ಮಂದಾರ ಮಲ್ಲಿಗೆಯ ಮೊಗ್ಗನ್ನ ತುರುಬಿನಲ್ಲಿ ಮುಡಿದಿದ್ದಾಳಂತೆ. ಏನೋ ಎಲ್ಲ ಆಭರಣ ಹಾಕೊಂಡಿದ್ದಾಳೆ. ಅಲ್ಲಿಂದ ಸತ್ಯಲೋಕದಿಂದ ದಡ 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 ಇಳಿತಾ ಬಂದದ್ದೇ ರಾಯರ ನಾಲಿಗೆಯಲ್ಲಿ ನಿಂತು ನರ್ತನ ಮಾಡೇ ಮಾಡಿದ್ಲು, ಮಾಡೇ ಮಾಡಿದ್ಲು. ಆ ನರ್ತನ ಮಾಡುವಾಗ ತಲೆಯನ್ನ ಕುಣಿಸ್ತಾ ಹಾಗೆ ಹೀಗೆ ಮಾಡುವಾಗ ಮುಡಿದ ಗಂಟು ಸಡಿಲಾಗಿ ಮುಡಿದ ಮಂದಾರ ಮಲ್ಲಿಗೆಯ ಮೊಗ್ಗು ರಾಯರ ನಾಲಿಗೆಯಲ್ಲಿ ಜಾರ್ತಂತೆ. ಆ ಜಾರುವ ಸಂದರ್ಭದಲ್ಲಿ ರಾಯರ ಮಾತು ಸೇರ್ತಂತೆ, ಸೇರಿದ್ದೇ ಪರಿಮಳವಾಗಿ ಹೊರಗೆ ಬಂತಂತೆ. ಇಂತಹ ಪರಿಮಳಾಚಾರ್ಯರೇ ನಿಮಗೆ ನಮಸ್ಕಾರ ಅಂತ ವಾದೀಂದ್ರ ತೀರ್ಥರು ಅವರನ್ನ ಕೊಂಡಾಡ್ತಾರೆ. ಅಂದ್ರೆ ನಾವೇನ್ ರಾಯರು ನೋಡಿದೀವ್ರಿ? ನಾವೇ ನಾವು ಇಷ್ಟೇ, ರಾಯರ ಪಂಚಾಮೃತ, ಅಲಂಕಾರ, ಶಾಲು, ತಂಬಿಗೆ, ಇನ್ನೇನು ನಮಗೆ ಗೊತ್ತಿಲ್ಲ.